ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರು ಹಾಗೂ ನನ್ನ ಕೇಬಲ್ ಮಿತ್ರ ಹಾಗೂ ಕುಟುಂಬದವರಾಗಿರೋ ಈ ಕಾರ್ಯಕ್ರಮಕ್ಕಾಗಿರುವ ಎಲ್ಲ ಅತಿಥಿಗಳಿಗೂ ಅಂತ ಇಲ್ಲಿ ನೆರೆದಿರತಕ್ಕ ಎಲ್ಲ ನಮ್ಮ ಕೇಬಲ್ ಕುಟುಂಬದ ಸದಸ್ಯರುಗಳಿಗೂ ನಮಸ್ಕಾರಗಳು. ಆಗಲೇ ಈ ಗೌರಿಬಿದನೂರು ಕೇಬಲ್ ತಾಲೂಕು ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಭಾಳ ಒಂದು ಉದ್ದೇಶ ಇಟ್ಕೊಂಡು ಈ ಸಂಘವನ್ನು ಸ್ಥಾಪನೆ ಮಾಡಿ ಅದರ ಮೊದಲನೇ ವರ್ಷ ಆಚರಣೆ ಮಾಡ್ತಿದ್ದಾರೆ. ಭಾಳ ಒಂದು ಅವರು ಅವ್ರ ಉದ್ದೇಶ ಏನಾಯಿತು ತುಂಬ ನನಗೆ ತುಂಬ ಇಷ್ಟ ಆಯಿತು. ಅವರ ಉದ್ದೇಶದಲ್ಲಿ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ನಮ್ಮ ಕಂಪ್ನಿ ಆಗಲಿ, ನಮ್ಮ ಕೇಬಲ್ ಮೆಟ್ರ್ ಕೇಬಲ್ ಕುಟುಂಬದವರಿಂದ ಸದಾಕಾಲ ನಾವು ಅವ್ರಿಗೇನೇ ಹೇಳಿದ್ರು ನಾವು ಖಂಡಿತವಾಗಿ ಸ್ಪಂದಿಸ್ತೀನಿ. ಹಾಗೆ ಅವರ ಉದ್ದೇಶ ತುಂಬ ಯಶಸ್ವಿ ಆಗಲಿ. ಅವರ ಕೇಬಲ್ ಆಪರೇಟರ ಸಂಘದ ಪ್ರತಿಯೊಬ್ಬ ಪದಾಧಿಕಾರಿಗಳು ನನ್ನ ವಿಶೇಷ ಧನ್ಯವಾದಗಳು. ಈ ಮತ್ತು ಈ ಇಂಡಸ್ಟ್ರಿ ಸಂಬಂಧಪಟ್ಟಂಗೆ ನಾನು ಮತ್ತೆ ರಿಪೀಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನಮ್ಮ ಸೋಮಶೇಖರ್ ಅವರು ಭಾಳ ಅದ್ಭುತವಾಗಿ ನಿಜವಾಗೂ ಅವರ ಪ್ರತಿಯೊಂದು ಮಾತುಗಳನ್ನ ನಮ್ಮ ಕೇಬಲ್ ಆಪರೇಟರ್ಗಳು ಪಾಲಿಸ್ಬೇಕಾಗಿ ದಯವಿ ಅನ್ನೋ ದಯಮಾಡಿ ನಿಮ್ಮನ್ನು ಕೇಳ್ಕೊತೀನಿ. ಅವರು ನಿಮ್ಮ ಗೌರಿಬಿದನೂರು ತಾಲೂಕಲ್ಲಿ ಇಪ್ಪತ್ತು ಸಾವಿರ ಮನೆಗಳು ಅಪ್ರಾಕ್ಸಿಮೇಟ್ ಆಗಿರ್ಬೋದು. ಅದರಲ್ಲಿ ಡಿ ಟಿ ಎಚ್ ಎಷ್ಟಿದೆ, ಯಾರಿಂದ ಹೋಯಿತು, ಅದಕ್ಕೆ ಕಾರಣ ಏನು ಅನ್ನೋದನ್ನು ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡ್ರೆ ಖಂಡಿತ ಉತ್ತರ ಸಿಗುತ್ತೆ. ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ಪಾಸಿಬಲು ಇಂಪಾಸಿಬಲ್ ಎಲ್ಲ ನಮ್ಮ ಕೈಲಿದೆ. ಪಾಸಿಬಲ್ ಇಂಪಾಸಿಬಲ್ ಮಾಡೋರು ನಾವೇ ತಾನೆ, ಏನು ಮಿಷಿನ್ ಮಾಡೋದಿಲ್ಲ, ಟೆಕ್ನಾಲಜಿ ಮಾಡೋದಿಲ್ಲ. ಅವರು ಭಾಳ ಒಂದು ನನಗೆ ಅವರು ಸೋಮಶೇಖರು ಈ ಪ್ರತಿ ಹಳ್ಳಿಗಳಿಗೆ ರೀಚ್ ಆಗಿದ್ದು first as an independent M S ಆಗಿ ಅವರೇ. ಯಾವುದೇ ಕಾರ್ಪೊರೇಟ್ ಕಂಪ್ನಿ ಆಗಲಿ ಅಥವಾ ಎಮ್ ಎಸ್ ಸಿ ಕಂಪ್ನಿಗಳಾಗಿ ನಿಮ್ಮನ್ನು ರೀಚ್ ಆಗಿರಲಿಲ್ಲ, ಫಸ್ಟ್ ಅವರೇ ರೀಚ್ ಆಗಿದ್ದು. ಅದರಿಂದ ಅವರಿಗೆ ನಾನು ವಿಶೇಷವಾದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವರು ಹೇಳಿದ್ದ ಪ್ರತಿಯೊಂದು ಮಾತುಗಳನ್ನ ಎಲ್ಲರೂ ದಯವಿಟ್ಟು ಪಾಲಿಸಿ. ಮತ್ತೆ ನಾನೇನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಶೇಷವಾಗಿ ಗೌರಿಬಿದನೂರು ತಾಲೂಕು ಕೇಬಲ್ ಆಪರೇಟರ್ ಸಂಘದ ಪ್ರತಿಯೊಂದು ಪದಾಧಿಕಾರಿಗಳಿಗೂ ನನ್ನ ವಿಶೇಷ ಧನ್ಯವಾದಗಳು. ನಮಸ್ಕಾರ.